ಸಮಾಜ ಸುಧಾರಣೆಯಾಗಬೇಕಾದ್ರೆ ಯುವ ಜನರ ಸ್ವಾವಲಂಬನೆ ಮುಖ್ಯ ಅಂತ ನಂಬಿರುವ ಸಾಧಕಿ ಭವ್ಯ ಕೆ.ಬಿ. ವರ್ತಮಾನದಲ್ಲಿ ಯುವ ಜನರು ಎದುರಿಸುತ್ತಿರುವ ಸಮಸ್ಯೆ ಅರಿತು ಅದಕ್ಕೆ ಪರಿಹಾರ ನೀಡಲು ತನ್ನದೇ ಆದ ಕಾರ್ಯದ ಮೂಲಕ ಟೊಂಕ ಕಟ್ಟಿ ನಿಂತು ಯಶಸ್ಸು ಕಂಡವರು ಭವ್ಯ. ನಿರುದ್ಯೋಗ ನಿವಾರಣೆ ಹಲವು ಸಮಸ್ಯೆಗಳಿಗೆ ಮೂಲ ಎಂದು ಅವರಿಗೆ ಅರ್ಥ ಆಗ್ತಿದ್ದಂತೆ ದೊಡ್ಡ ದೊಡ್ಡ ರಾಷ್ಟ್ರಮಟ್ಟದ ಉದ್ಯೋಗ ಮೇಳ ನಡೆಸಿದ್ರು. ದೊಡ್ಡ ದೊಡ್ಡ ಕಂಪನಿಗಳು, ಸಂಸ್ಥೆಗಳು ವಿವಿಧ ಕ್ಷೇತ್ರದ ಅರ್ಹ ಯುವಕರಿಗೆ ಬದುಕು ನೀಡುವ ಮೇಳಗಳಿವು. ತಾವು ಒಬ್ಬ ಉದ್ಯಮಿಯಾಗಿ ಯಶಸ್ಸಿನ ಸಾಧನೆಯ ಪಟ್ಟಕ್ಕೆ ಏರಿದರು ಭವ್ಯ. ಎಸ್ಎಸ್ಬಿ ಸೊಲ್ಯೂಷನ್ ಸಂಸ್ಥೆಯ ಸಂಸ್ಥಾಪಕಿಯಾಗಿ, ಜನನಿ ಜನ್ಮಭೂಮಿ ಸೇವಾ ಟ್ರಸ್ಟ್ನ ಬೆನ್ನೆಲುಬಾಗಿ, ಮಹಿಳಾ ಕಾರ್ಯಕರ್ತರಾಗಿ ಅವರು ಸಾಧನೆಯ ಶಿಖರಕ್ಕೇರಿದ್ದಾರೆ. ಮುಖ್ಯಮಂತ್ರಿ siddaramaiah ಅವರಿಂದ ಪ್ರಶಸ್ತಿ ಪಡೆದ ಹಿರಿಮೆಗೆ ಪಾತ್ರರಾಗಿದ್ದಾರೆ. ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ದಾಖಲೆ, ಬ್ರಾಹ್ಮಣ ಮಹಾಸಭಾ ರಾಜ್ಯ ಪ್ರಶಸ್ತಿ, ಲಯನ್ ಕ್ಲಬ್ ಗೌರವ, ರಾಷ್ಟ್ರಮಟ್ಟದಲ್ಲಿ ವೃತ್ತಿ ಕೌಶಲ್ಯ ಮೇಳ ನಡೆಸಿದ್ದಕ್ಕೆ ಪ್ರಶಸ್ತಿ ಇವರ ಹಿರಿಮೆಗಳಾಗಿವೆ. ಆರ್.ವಿ. ದೇವರಾಜ್ ಪ್ರತಿಷ್ಠಾನದ ಸಕ್ರಿಯ ಸದಸ್ಯೆಯಾಗಿ, ಸಮಾಜ ಸೇವಾ ಕಾರ್ಯಕರ್ತೆಯಾಗಿ ಇವರ ಸಾಧನೆ ಮನಗಂಡು ಆಕಾಶವಾಣಿ ಇವರ ಸಂದರ್ಶನ ನಡೆಸಿದೆ. ಹೀಗೆ ವೈವಿಧ್ಯಮಯ ಸಾಧನೆಗಾಗಿ ಅರ್ಥಪೂರ್ಣ ಸಾಧಕಿ ಪ್ರಶಸ್ತಿ ಇವರಿಗೆ.